ಪ್ರತಿ ವೀಕೆಂಡ್ ಕುತ್ಕೊಂಡು ನೋಡೋದು ಟಿಕೆಟ್ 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 ಅಂತ.
ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. varamahalaxmi ಹಬ್ಬ ನಮ್ಮ ಸೌತ್ ಕೇಂದ್ರ ಅಂದರೆ ಉಡುಪಿ ಮಂಗಳೂರಲ್ಲೇನು ಆಚರಿಸೋದಿಲ್ಲ. ಬಟ್ ದೇವಸ್ಥಾನದಲ್ಲಿ ಇವಾಗೆಲ್ಲ ಶುರು ಸಾಮೂಹಿಕ varamahalaxmi ಹಬ್ಬ ಎಲ್ಲ. ನಮ್ಮ ಕಡೆ ಯಾರಾದರೂ ಸೊಸೆಯರು ಬಂದರೆ, ಅಂದರೆ ಈಗ ಶಿವಮೊಗ್ಗ, ಸಾಗರ ಅಥವಾ ಬೆಂಗಳೂರು ಆ ಕಡೆಯಿಂದ ಯಾರಾದರೂ ಸೊಸೆಯರು ಬಂದರೆ ಅವ್ರು ಮಾಡ್ತಾರೆ ಹೊರತು ಇಲ್ಲಿ ಅವ್ರು ಯಾರು ಮಾಡೋದಿಲ್ಲ. ನಾನು ಹಣ್ಣು ಕಾಯಿ ಹೊಡೆದು ದೇವ್ರಿಗೆ ಸ್ವಲ್ಪ ದುಡ್ಡಿಟ್ಟು ಪೂಜೆ ಮಾಡಿ ಆಮೇಲೆ ನಾವು ಊರಿಗೆ ಹೊರಟ್ವಿ. ಊರಿಗೆ ಹೊರಡ್ಬೇಕಾದ್ರೆ ಸಂಜೆ ಐದು ಗಂಟೆ ಆಯಿತು. ಸಣ್ಣದಾಗಿ ಮಳೆ ಬರ್ತಾ ಇತ್ತು. ನಾವು ಊರಿಗೆ ಹೋಗದೆ ಒಂದೂವರೆ ತಿಂಗಳು ಜಾಸ್ತಿ ಆಯಿತು ಅನಿಸುತ್ತೆ. ಸೊ ಹಾಗೆ ಊರು ತುಂಬಾ ಎಣಿಸ್ತಾ ಇತ್ತು. ಊರಿನ ವ್ಯಾಲ್ಯೂ ನಾವು ಬೇರೆ ಊರಿಗೆ ಹೋದಾಗ ಗೊತ್ತಾಗೋದು ಅನಿಸುತ್ತೆ. ನಾವು ನೈಟ್ ಒನ್ ಓ ಕ್ಲಾಕ್ ಹಾಗೆ ರೀಚ್ ಆದ್ವಿ ನೈಟು. ರಾತ್ರಿ ಬಂದು ಮಲಗಿದವರು ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡುವ ಅಂತ. ನನಗೆ ತೋಟಕ್ಕೆ ಹೋದಾಗ ಜೋರಾಗಿ ಸಾಂಗ್ ಹಾಕಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿದ್ರೇ ಒಂಥರ ನಂಗೆ ತೋಟಕ್ಕೆ ಹೋಗಿದ್ದು ಸಮಾಧಾನ, ಇಲ್ಲಾಂದರೆ ಏನೋ ಮಿಸ್ಸಿಂಗ್ ಆದಾಗೆ. ನನಗಂತೂ ಈ ಹ್ಯಾಂಗಿಂಗ್ ಪಾಟ್ಗಳಂತೂ ತುಂಬಾ ಇಷ್ಟ. ಮನೆ ಮುಂದೆ ಈ ಥರ ಗಿಡ ಇದ್ದರೆ ಮನೆಗೊಂಥರ ಜೀವಂತ ಕಳೆ ಇದ್ದಾಗೆ ಅಲ್ವಾ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ಈ ಗಿಡಗಳು ಸ್ವಲ್ಪ ಒಣಗಿದ್ರು ಕೂಡ ನಂಗೆ ತುಂಬಾ ಬೇಜಾರಾಗುತ್ತೆ. ಸೊ ಅದಾದಮೇಲೆ ನಾವು ಮೊದಲು ಮೂಡುಬಿದ್ರಲ್ಲಿ ಇದ್ವಲ್ಲ, ಸೊ ಅಲ್ಲಿ ಹೋದ್ವಿ ನೇಬರ್ ಮನೆಗೆಲ್ಲ. ಸೊ ಅಲ್ಲಿ ಹೋದಾಗ raksha bandhanada ದ್ದು ಒಂದು ಹಬ್ಬನೇ ನಡೆದೋಯ್ತು ಅಂತ ಹೇಳ್ಬೋದು.
ಮತ್ತೆ ರೀಟೇಕ್.
ಡ್ಯಾಡಿ ಪ್ಲೀಸ್ ಹೋಗಿ ಬರೋಣ ಪ್ಲೀಸ್.
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಇಲ್ಲ. ಏ, ಮುದ್ದೆ ಚಿತ್ರಾನ್ನ ಮಾಡು.
ಪ್ಲೀಸ್ ಪ್ಲೀಸ್. ಇಲ್ಲ, ಬೇಡ ಬೇಡ, ಮುದ್ದೆನೂ ಬೇಡ, ಎಂತದೂ ಬೇಡ.
ಗಡ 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 ಅಂತ.
ಎಲ್ಲರೂ ಆ ದಿನ ನಮ್ಮನ್ನ ಎಣಿಸ್ಕೊಂಡಿದ್ರಂತೆ. ಆ ನಾವೊಂಥರ ನೆನೆದವರ ಮನದಲ್ಲಿ ಇರುವಾಗೆ ಪ್ರತ್ಯಕ್ಷ ಆದ್ವಿ ಎಲ್ಲರ ಮನೇಲೂ. ಎಲ್ಲರೂ ಅಷ್ಟೇ, ಇವತ್ತು ನಾನು ನಿಮ್ಮನ್ನ ಎಣ್ಸಿದಷ್ಟೇ ಎಣ್ಸಿದಷ್ಟೇ ಅಂತ ಹೇಳ್ತಾ ಇದ್ರು. ನಾವು ಬಂದಿದ್ದು ನೋಡಿ ನಮ್ದು ಇನ್ನೊಂದು ನೇಬರ್ ಕೂಡ ಬಂದರು, ಮೇಘ ಮೇಡಮ್ ಅವರೆಲ್ಲ. ಸೊ ಒಂಥರ ಹಬ್ಬ ಥರ ಫೀಲ್ ಆಯಿತು. ಎಲ್ಲರೂ ಎಲ್ಲರಿಗೂ raksha bandhana ಕಟ್ಕೊಂಡು ಒಂಥರ ಹಬ್ಬನ ಆಚರಿಸಿದ್ವಿ. ಹೌದಾ?
ಒಳ್ಳೆ ಮಗನೇ ಬಂದು.
ಯುವನ್ ಬಂದಿದ್ದು ಒಳ್ಳೆ ಆಯ್ತಾ, ನಾನು ಬಂದಿದ್ದು ಒಳ್ಳೆ ಆಯ್ತಾ?
ಈವ್ನಿಂಗ್ ಹೇಳ್ತಾ ಇದ್ವಿ ಆಯ್ತಾ ಅಕ್ಷತಾ, ಈವ್ನಿಂಗ್ ಹೇಳ್ತಾ ಇದ್ವು ನಾವು.
ಆ ಹೌದಾ?
ಹಾ, ಅವನನ್ನ ನೆನಪಾಗ್ತಾ ಇತ್ತು.
ಹಳಿ ಬಳಿ ಜೊಂದೆ.
ಒಂದೇ ಕೋಟಿ ದಸರಾ.
ಬಳಿಸ್ರಾಸ್ ಜೊಂದೆ.
ಹಾ.
ಕೋಟಿ ದಸರಾ, ಕೋಟಿ ದೀಪಾವಳಿ, ರಾಮ ರಾಜ್ಪನಿ ಒಂದೇ. ಮೇಡಮ್, ಅರ್ಥ ಆಯ್ತಾ?
ಅರ್ಥ ಆಗ್ತಿದ್ರೆ ಒಳ್ಳೇದು ಬಿಡಿ.
ಕಸರ ಮಸರ ಕಸರ ಮಸರ ಕಸರ ಕಸರ ಅಂತ.
ಎಕ್ಸ್ಪ್ಲೇನ್ ಮಾಡೋಣ.
ಇಲ್ಲ, ನಿಮ್ಗೆ ಸುಮಾರು ಜನ ಕಟ್ಟಿದ್ದಾರೆ ಮಾರ್ರೆ.
ಆಂಟಿ, ಸ್ವೀಟ್ ತಿನ್ಸಿ.
ಅಲ್ಲಲ್ಲ, ಮೊದ್ಲೊಂದ್ ಮೊದ್ಲೊಂದು ಇದಿತ್ತು.
Aunty, sweet.
ನಿಮ್ಗೆ ಗೊತ್ತುಂಟಾ ಅದು? ನಾವು ಶಾಲೆ ಮೊನ್ನೆ ಏರಡ ಕೈ ಇಟ್ಟು ಜಾಸ್ತಿ ಉಂಟು. ಕಾಯಿ ಬಾರಿ ಬೇಗ.
ದೊಡ್ಡ ದೊಡ್ಡ ರಾಖಿಗಳು.
ಹೌದು, ಏ, ನಮ್ಗೆ ಇಷ್ಟ ಹಾಕಿದಾರೆ ಅಂತ ನಮಗೆ.
ಸರ, ಕೂತ್ಕೊಳ್ಳಿ.
ಆ, ನೀವು ಇದು ಇದು ನಿಮ್ಮ ರಾಖಿ ಹಬ್ಬ ಮಾಡಿದೀರಲ್ಲ ಮಾರ್ರೆ.
ಆಬ್ವಿಯಸ್ಲಿ ಹಬ್ಬನೇ ಅದು.
ಇಷ್ಟಿಷ್ಟೇ ಕುಂಕುಮ ಹಚ್ಚಿದ್ದಾರೆ. ಕುಂಕುಮ ಹಚ್ಚಿದ್ದಾರೆ.
ಏ ಹಾ.
ರ- raksha bandhana ಕತೆ ಗೊತ್ತುಂಟಾ?
ನೀವ್ ಹೇಳ್ತಾ ಹೋಗಿ, ನಾನು ಆರತಿ ಮಾಡ್ತಾ ಇದ್ದೀನಿ.
ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ.
ಇದು ನಿಂಗೆ.
ಹಿಂದೂ ಹಿಂದೂ ರಾಜ ಪುರೂರವ. ಅವನ ಅವನ ಹೆಸರು ಅವನ ಅವನಿಂದ ಬಂದ ಹೆಸರು ಗೊತ್ತಿಲ್ಲ. ಈ ಅವನನ್ನು ಕೊಲ್ಲಿಕ್ ಬರ್ಬೇಕಾದ್ರೆ ಅವ್ನು ಬಿಡ್ತಾನ ಅವನು ಇವನನ್ನ ಹಿಂದೂ ರಾಜನ ಬಿಡ್ತಾನೆ ಪುರೂರವನು.
ಮಮ್ಮಿ ಖಾಲೆ.
ಹೆಂಡತಿ ಅವನಿಗೆ ಆ, ಪುರೂರವ ಪುರೂರವ ಅವನಿಗೆ ಕಟ್ಟುದು.
ಪುರೂರವ.
ಅದು ಅಲ್ಲಿಗೆ raksha bandhana ಅಂತ ಬರುದು.
ಅದು ಒಂದಿದೆ. ಇನ್ನೊಂದು ಇವಳು ದ್ರೌಪದಿ ಕೃಷ್ಣನಿಗೆ ಕಟ್ಟಿದ್ದು.
ಕಟ್ಟಿದ್ದಂತೆ.
ಹಾ, ಅದು ಒಂದಿದೆ.
ಇದು ಇದು ಇದು
ಆಮೇಲೆ ಈಗ
ಹಾ,
ಅದೇ ಬಿಡಿಸ್ತಾ ಇದ್ದೀರಾ?
ಫಸ್ಟ್.
ಇರ್ಲಿ ಇರ್ಲಿ ಬಿಡು.
ಯಾರು ಯಾರು ಬಿತ್ತು ಕಟ್ತೇವೆ. ಫಸ್ಟ್ ಟೈಮ್ ರಾಖಿ ಕಟ್ಟಿಸ್ಕೊಡ್ತಿದ್ದೀರಾ, ಭಾರಿ ಭಾರಿ ಕೊಡ್ಬೇಕು ಗಿಫ್ಟ್ ಇವಾಗ. ಆ, ಇಲ್ಲ ಇಲ್ಲ.
ನಮ್ಗೆ ಒಳ್ಳೇದಾಯ್ತು, ನಮ್ಗೆ ಗೊತ್ತಿಲ್ಲದೆ ಬಂದಿದ್ದು.
ಹಾ, ಕ್ಯೂ ಆರ್ ಕೋಡ್ ಸೆಂಡ್ ಮಾಡ್ತೀವಿ.
ಸ್ವಲ್ಪ ಜಾಣರಾಗಿದ್ದೀವಿ ನಾವು.
ಹೇಳಿದ್ರೆ ಬರವ ಅಂತಂತಂದು.
ಆಕ್ಚುಲಿ ಹೀಗೆ ಬಂದು ರಕ್ಷಾಬಂಧನಕ್ಕೆ ಬಂದಾಗ.
ಹಿಂದಿನ ದಿನ ನೈಟು ಗೋವಾದಿಂದ ಬರಬೇಕಾದ್ರೆ ನನ್ನ ಅಣ್ಣನಿಗೆ ಕುಂದಾಪುರದಲ್ಲಿ ಕಟ್ಟಿದ್ದೆ. ಆ, ಒಂದು ಹನ್ನೊಂದುವರೆ ಹಾಗೆ ನಾವು ಕುಂದಾಪುರ ರೀಚ್ ಆಗಿದ್ವಿ ಏನೋ. ಸೊ ಆ ಟೈಮಲ್ಲಿ ಕಟ್ಟಿದ್ದೆ. ಲಾಸ್ಟ್ ಟೈಮ್ ಗೋವಾಕ್ಕೆ ರಿಟರ್ನ್ ಹೋಗುವಾಗ ಕಟ್ಟಿದ್ದೆ. ಈ ಸಲ ಗೋವಾದಿಂದ ಊರಿಗೆ ಬರ್ತಾ ಕಟ್ತಾ ಇದ್ದೀನಿ.
ನಾನ್ ಸ್ಟಾಪ್ ಜನ ಬಂದ್ರು.
ಆಮೇಲೆ ನಾನ್ ಬಂದಾಗ ಮತ್ತೆ ಯಾರು ಕೇಳಿದ್ರು ಗೊತ್ತಾಗತ್ತೆ ಸೌಮ್ಯಕ್ಕೆ ಯಾರು ಎಲ್ಲಿ.
ಯುವಾನ್ಗಂತೂ ತುಂಬ ಖುಷಿ, ಅವನ ಸಾಮ್ರಾಜ್ಯ ಮತ್ತೆ ಸಿಕ್ತು ಅಂತ. ಅವ್ನು ಗೋವಾಕ್ಕೆ ಹೋಗೋದಿಲ್ಲ ಅಂತ ಇಲ್ಲೇ ಇರ್ತಾನೆ ಅಂತ ಹೇಳ್ತಿದ್ದ. ಅಲ್ಲಿರ್ಬೇಕಾದ್ರೆ ಅವನೊಂದು seven o'clock eight o'clock ತನಕ ಮನೆ ಹೊರಗನೆ ಇರ್ತಿದ್ದ, ಮನೆಗೆ ಬರ್ತಾ ಇರಲಿಲ್ಲ. ಹಾಗೆ ಇನ್ನು ಮೂರು ನಾಲ್ಕು ನೇಬರ್ ಮನೆಗೆಲ್ಲ ಹೋಗಿ ಬಂದ್ವಿ. ಅಲ್ಲಿ ವಿಡಿಯೋ ಮಾಡಿರಲಿಲ್ಲ, ಸೊ ಲೇಟ್ ಆಯಿತು ಅಂತ ಆಮೇಲೆ ಬಂದ್ವಿ. ಯಾರ ಮನೆಗೆ ಹೋದ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ವಿ ಅಂತ ಅಂದ್ರು. ನನಗೂ ಅಷ್ಟೇ ತುಂಬ ಬೇಜಾರು. ಒಳ್ಳೆ ನೇಬರ್ಸ್ ಎಲ್ಲ ಇದ್ರು, ಅವರಿಂದ ಬಿಟ್ಟು ಬರ್ಲಿಕ್ಕೆ ತುಂಬಾನೇ ಬೇಜಾರಾಯಿತು. ಒಂದು ವರ್ಷ ಆಯ್ತಲ್ವ ನಾವು ಗೋವಾಕ್ಕೆ ಬಂದು. ನಮ್ಗೆ ಇದೇ ಥರ ಒಂದು ಪ್ಲೇಸಿಂದ ಬಿಟ್ಟು ಹೋಗ್ಬೇಕಾದ್ರೆ ತುಂಬಾನೇ ಬೇಜಾರು. ಮೊದಲು ಸಕಲೇಶ್ಪುರದಿಂದ ಬರ್ಬೇಕಾದ್ರೆ ತುಂಬ ಬೇಜಾರಾಗಿತ್ತು. ಅಲ್ಲೂ ಕೂಡ ತುಂಬ ಜನ ಒಳ್ಳೆ ಜನಗಳಿದ್ರು, ಫ್ರೆಂಡ್ಸ್ ಆಗಿದ್ರು. ಡಿನ್ನರ್ಗೆ ಹೋಗೋಣ ಅಂದ್ರು ಸೌಮ್ಯ ಅಕ್ಕ. ಅರಿಹಂತ್ ಆಹಾರ ಅಂತ ಮೂಡುಬಿದ್ರೆಯ ಒಂದು ರೆಸ್ಟೋರೆಂಟಿಗೆ ಬಂದ್ವಿ. ಹೊಸ ರೆಸ್ಟೋರೆಂಟ್ ಅನ್ಸುತ್ತೆ, ತುಂಬಾನೇ ಚೆನ್ನಾಗಿತ್ತು.
ಮೂವಿ ನೋಡುವಾಗ ಎಲ್ಲ
ನಾವೆಲ್ಲ ಹೊಟ್ಟೆ ಉರ್ಸೋದವರಿಗೆ ಗೋವಾದಲ್ಲಿ ಈಸಿಯಾಗಿ ನೋಡಿದ್ಯಲ್ಲ.
ಟಿಕೆಟ್ ಸಿಗ್ತಿಲ್ಲ ಇಲ್ಲಿ. ಪ್ರತಿ ವೀಕೆಂಡ್ ಕುತ್ಕೊಂಡು ನೋಡೋದು ಟಿಕೆಟ್ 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 ಅಂತ.
ಇವತ್ತು ಟಿವಿಯಲ್ಲಿ ಬಂದಿದ್ದು ನ್ಯೂಸ್ ಅಲ್ಲಿ.
ನೀ ಎಲ್ಲಿ ನೋಡಿದ್ದು?
ನಾನ್ ನೋಡ ನಾನ್ ಬೆಂಗಳೂರಲ್ಲಿ ನೋಡ್ಕೊಂಡ್ ಬಂದೆ. ಅದು ಟೆನ್ ತರ್ಟಿ ಶೋ ನೈಟ್.
ಒಂದು ಲಕ್ಷ
ಅದು
ಮಾರ್ನಿಂಗ್ ಶೋ
ಜನ ನೋಡಿದ್ದಾರೆ, ಒಂದು ಲಕ್ಷ.
ಹೌಸ್ಫುಲ್, ಅದು ಹೌಸ್ಫುಲ್. ಯಾವ ಅವಸ್ಥೆ ಅಂದ್ರೆ ಮಂಗಳೂರಲ್ಲಿ ಬೆಳಗ್ಗೆ ಆರು ಗಂಟೆ ಶೋನು ಫುಲ್.
ಗೋವಾಕ್ ಬನ್ನಿ, ಈಸಿ ಆಗ್ತದೆ ನೋಡ್ಲಿಕ್ಕೆ.
ಆಂಟಿ
ನಾವು ಸು ಫ್ರಮ್ ಸು ಮೂವಿ ನೋಡ್ಕೊಂಡ್ ಬಂದು. ಗೋವಾದಲ್ಲಿ ನಮ್ಗೆ ಈಸಿಯಾಗಿ ಸಿಗ್ತಲ್ಲ, ಇಲ್ಲೆಲ್ಲ ಎಷ್ಟು ಒದ್ದಾಡ್ತಿದ್ದಾರೆ ಅಂದ್ರೆ ಸು ಫ್ರಮ್ ಸು ಮೂವಿ ನೋಡ್ಲಿಕ್ಕೆ.
ಈ ತರದ್ದು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಟೆಲಿಗೆ ಬಂದಿದ್ದೇವೆ. ಯಾವ ಹೋಟೆಲ್?
ಅರಿಹಂತ.
ಅಯ್ಯನ್ ಆಹಾರದಲ್ಲಿದ್ದೇವೆ. ಹಾ, ಇವಾಗ ನಾವು ಇಷ್ಟು ತಿಂದು ಆಯ್ತು.
ಏ ಶೇಕ್ ಮಾಡ್.
ನಿಂದು ಪನ್ನೀರ್ ಹೆಂಗಾಯ್ತು ಹೇಳು, ಪನ್ನೀರ್ ಹೇಗಿತ್ತು ಹೇಳು.
ಪನ್ನೀರ್
ಕೌಸ್ತವಿಗೆ ಹೇಗಿತ್ತ?
ಕ್ಯಾನ್ಸಲ್ ಮಾಡು.
ಪನ್ನೀರ್ ಪನ್ನೀರ್ ಚಂದ ಇತ್ತಂತೆ. ತುಂಬಾ ಇಷ್ಟ ನನ್ನ ಲವೆಸ್ಟ್ ಪನ್ನೀರ್ ಇನ್ the world.
ನಾ ಇನ್ನೊಂದು ಆರ್ಡರ್ ಕ್ಯಾನ್ಸಲ್, ಇನ್ನೊಂದು ಹೇಳಿದ್ದೇನೆ, ಕ್ಯಾನ್ಸಲ್ ಮಾಡ್ಲಾ?
ತುಂಬಾ ಇಷ್ಟ ಪನ್ನೀರ್ ಪನ್ನೀರ್. ಈಗ ಚೆನ್ನಾಗಿದೆ ಅಂತ.
ನಿಮ್ಗೆ ಶೂಟ್ ಮಾಡ್ತಿದ್ದಾರೆ.
ಇವಾಗ
ನನಗೆ ಶೂಟ್ ಮಾಡ್ತಿದ್ದಾರೆ.
ನಾಮ ನಾಮ ಅವ್ರದ್ದು ನಾಮ.
ನಮ್ದು ನಾಮ ಇಲ್ಲ.
ಇವಾಗ ಡಿನ್ನರ್ ಮುಗಿಸಿ ಅಮ್ಮನ ಮನೆಗೆ ಹೋಗ್ಬೇಕು. ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮನ ಮನೆಗೆ ಬಂದಿದ್ದೇನೆ.
ನೋಡಿ ಸುರಾಯ್ತು.
ಅದು ಸ್ವಲ್ಪ
ಆಮೇಲೆ ಯುವಾನ್ಗೆ ಇಲ್ಲಿ ಬಂದು ಫ್ರೆಂಡ್ಸ್ ಜೊತೆ ಈ ಥರ ಆಟ ಆಡಿದರೆ ಮಾತ್ರನೇ ಅವನಿಗೆ ಫುಲ್ಫಿಲ್ ಆಗೋದು.
ಹ್ಮ್ ಬೇರೆ.
ಬ್ಯಾಗ್ ಮುಚ್ಚ, ಏ ಅದನ್ನ ಮುಚ್ಚಂತ ಒಮ್ಮೆ ಬ್ಯಾಗನ್ನ.
ಏ,
ನೋಡಿ, ಆಟ ಸಾಮಾನು ತರ್ಲಿಕ್ಕೆ ಯಾವ ಬ್ಯಾಗ್ ತಂದಿಯಾನಂತ. ಟ್ರೋಲಿ ಬ್ಯಾಗ್ ನಿಲ್ಸದನ್ನ ನೋಡಿ. ಈ ಹೊಸ ಬ್ಯಾಗಲ್ಲಿ ಇವನಿಗೆ ಆಟ ಸಾಮಾನೆಲ್ಲ ತರ್ಲಿಕ್ಕಂತ ನೋಡಿ. ಎಂತ ಯುವಾನ್, ಯಾವ ಬ್ಯಾಗಲ್ಲಿ ತಂದಿದ್ ನೀನು?
I am a disco, you are oh oh oh.
ಇದೆಂತ, ಏನ್ ರೆಡಿ ಆಗ್ತಿದೆ ಇವತ್ತು?
ಇವತ್ತ ಇವತ್ತು ಕೋಲ.
ಹಾ, ಕೋಲವ?
ನೀವು ಕೂತ್ಕೊಂಡ್ರೆ ಅಷ್ಟೇ. ಏ,
ಗೋವಾದಿಂದ ಎಲ್ಲ ಬಂದಿದೆ ಇಲ್ಲಿಗೀಗ. ಕಿರೀಟ ಎಲ್ಲ ಬಂದಿದೆ, ಅವನೇ ಮಾಡಿದ ಕಿರೀಟ.
ಬದುಕನ್ನು ಬೆಳಗಿಸುತ್ತೇವೆ ಮತ್ತು ಸಂತೋಷವನ್ನು ಹಂಚುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
ಯಾವ ರಾಜ ಇದು?
ರಾಜ ಅಲ್ಲ.
ಮತ್ತೆ ಹಾ ಏನಿದು?
ಇದು ಸುಮ್ಮನೆ ಹಾಕಿದ್ದು ಗಾಡಿಗೆ.
ಅಲ್ಲ, ಏನ್ ಮಾಡ್ತಿದ್ದಿ ಈಗ ಹೇಳು?
ಕೋಲ.
ಕೋಲ? ಯಾವ ಕೋಲ? Coca Cola? ಆ
ದೇವ್ರು. ಮಾಲಿಕ್ ಉಲ್ಟಾ ಉಲ್ಟಾ. ಏ, ಹಾಳು ಮಾಡ್ಬೇಡಿ.
ಈ ಒಂದು ಕಾರು ಚಿಕ್ಕ ಇರುವಾಗದ್ದು ಟೂ ಇಯರ್ಸ್ ಬರ್ಡೇಗೆ ತಂದಿದ್ದಿದ್ದು. ಏ ಮಾಡ ಡ್ಯಾನ್ಸ್. ರೆಡಿಯಾ? ರೆಡಿಯಾ? ಯಾಕೆ ತೆಗ್ದಿದ್ದು?
ಹ್ಮ್, ಅದೇ.
ಈ ಹುಡುಗನಿಗೊಂದು ಬೋರೇ ಇಲ್ಲಲ್ಲ ರೆಡಿ ಆಗ್ಲಿಕ್ಕೆ. ಎಷ್ಟ್ ಸತಿ ಹೀಗೆ ವೇಷ ಹಾಕಿದ್ರು ಸಾಲಲ್ಲ.
ಸೊ ಅಲ್ಲಿಂದ ಮತ್ತೆ ನಾವು ತೋಟಕ್ಕೆ ಬಂದ್ವಿ. ಇವತ್ತು ಬೇರೆ ಗೋವಾಕ್ಕೆ ರಿಟರ್ನ್ ಹೋಗಬೇಕು. ನೋಡಿ, ಇವನು ಸು ಫ್ರಮ್ ಸೋದು ಬಾವ ಬಂದರು ಬಾವದ್ದು ಡ್ಯಾನ್ಸಿಗೆ ವೀಡಿಯೋ ಮಾಡ್ತಾ ಇದ್ದಿದ್ದು ಆ ಟೈಮಲ್ಲಿ. ಸೊ ತುಂಬ ಚೆನ್ನಾಗಾಗಿತ್ತು. ಸೊ ನೋಡಿ, ಇವಾಗ ನಾವು ಅದಾಯಿತು ಶೂಟ್ ಆಗಿ ಗೋವಾಕ್ಕೆ ಹೊರಡಬೇಕು. ಟೈಮ್ ಇಲ್ಲ, ಅದ್ರ ಮಧ್ಯೆ ಬೇಗ ಒಂದು ಅವನಿಗೆ ರೆಡಿ ಮಾಡಿ ಈ ಥರ ಡ್ರೆಸ್ ಮಾಡಿ ವೀಡಿಯೋ ಮಾಡಿಸಿದ್ದು. ನೀವು ಶಾರ್ಟ್ಸಲ್ಲಿ ಹೋಗಿ ನೋಡಿ ಆಯಿತಾ. ಹೋಗ್ಬೇಕಾದ್ರೆ ತುಂಬಾ ಬೇಜಾರು, ಗೋವಾಕ್ಕೆ ಹೋಗ್ಬೇಕಲ್ಲ ಅಂತ ಬೇಜಾರು.
ಸೊ ಹೊರಡಬೇಕಾದ್ರೆ ಇವಾಗ ನಾವು ನನ್ನ ತಂಗಿ ಮನೆಗೆ ಹೋಗಿ ಸ್ವಲ್ಪ ಮಗು ನೋಡ್ಕೊಂಡಾದ್ರೂ ಹೋಗಬೇಕು ಅಂತ. ಸೊ ತಂಗಿ ಮನೆಗೆ ಹೋದ್ವಿ. ಅಲ್ಲಿ ತಂಗಿ ಮಗ ಯುವಾನ್ ಥರನೇ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದ, ಲೈಟಿಂಗು ಅದು ಇದು ಅಂತ ಪೂಜೆ ಎಲ್ಲ ಸೇಮ್ ಯುವಾನ್ ಥರನೇ ಮಾಡ್ತಿದ್ದ. ಆ್ಯಕ್ಚುಲಿ ತಂಗಿ ಮಗ ತುಂಬ ಪಾಪ ಇದ್ದ, ಯುವಾನ್ ನೋಡಿ ಮತ್ತೆ ಈಗ ಅವನು ಜೋರಾಗಿದ್ದಾನೆ. ಸೊ ಮತ್ತೆ ಅಲ್ಲಿಂದ ಹೊರಟ್ವಿ. ಇದು ಕಾರವಾರ ಹತ್ರ ಇರುವಂತಹ ಟನಲ್, ದೊಡ್ಡ ದೊಡ್ಡ ಟನಲ್ ಇದೆ. ಸೊ ಇದೆಲ್ಲ ವೆಸ್ಟರ್ನ್ ಘಾಟು, ಅದರ ಮಧ್ಯೆ ನೋಡಿ ಈ ಥರ ಟನಲ್ ಮಾಡಿದ್ದಾರೆ. ಆ ಸೈಡ್ ಒಂದು, ಈ ಸೈಡ್ ಒಂದು ಇದೆ. ಹಾಗೆ ಮತ್ತೆ ಸ್ವಲ್ಪ ಮುಂದೆ ಹೋದ್ಮೇಲೆ ಮತ್ತೆ ಇನ್ನೊಂದು ಟನಲ್ ಸಿಗುತ್ತೆ.
ಊರಿಂದ ಬರ್ತಾ ಲೆಮನ್ ಗ್ರಾಸ್ ತೊಗೊಂಬಂದಿದ್ದೆ, ಅಂದರೆ ಮಜ್ಜಿಗೆ ಸೊಪ್ಪು. ಯಾಕಂದರೆ ಅದು ಇದ್ದರೆ ಮನೆಯಲ್ಲಿ ನುಸಿಗಳ ಕಾಟನೂ ಕಮ್ಮಿ ಇರುತ್ತೆ. ಜೊತೆಗೆ ಕೆಮ್ಮು ಶೀತ ಎಲ್ಲ ಆದಾಗ ಯುವಾನಿಗೆ ಮದ್ದು ಮಾಡಲಿಕ್ಕೆ ಅಂತ ನಾನು ತೊಗೊಂಬಂದಿದ್ದು ಆ್ಯಕ್ಚುಲಿ. ಅದು ಇಮ್ಯುನಿಟಿ ಕೂಡ ಜಾಸ್ತಿ ಮಾಡುತ್ತಲ್ವ. ಮತ್ತು ಕೆಮ್ಮು ಶೀತಕ್ಕೆಲ್ಲ ನಾವು ಕ್ಲಿನಿಕ್ಕಿಗೆಲ್ಲ ಹೋಗೋದು, ಡಾಕ್ಟರ್ ಹತ್ರ ಹೋಗೋದು ವೇಸ್ಟು. ಸೊ ಮನೆಯಲ್ಲೇ ಮಾಡಿದರೆ ಅದು ಗುಣ ಆಗುತ್ತೆ. ಜ್ವರ ಬಂದರೆ ಮಾತ್ರ ನಾನು ಸಿರಪ್ ಹಾಕ್ತೀನಿ, ಬಿಟ್ಟರೆ ಕೆಮ್ಮು ಶೀತಕ್ಕೆಲ್ಲ ಡಾಕ್ಟರ್ ಹತ್ರ ಹೋಗೋದಿಲ್ಲ. ಸೊ ನೀವು ಕೂಡ ಹೋಗಬೇಡಿ, ಯಾಕಂದರೆ ನಿಮ್ಮ ಮಗುದು ಇಮ್ಯುನಿಟಿ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಕೂಡ ಈ ಗಿಡ ತಂದು ಮನೇಲಿ ಹಾಕಿ. ಅದು ಹೇಗೆ ಮಾಡೋದು ಅಂತ ನಾನು ಬೇಕಾ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೇಳ್ತೀನಿ. ಸೊ ಬಂದು ಯುವಾನ್ನ ಸ್ಕೂಲಿಗೆ ಕಳಿಸಿ ಆಯಿತು. ಬರ್ಬೇಕಾದ್ರೆ ಎರಡು ಗಂಟೆ ಆಗಿತ್ತು ನಾವು ಮನೆಗೆ ರೀಚ್ ಆಗಬೇಕಾದ್ರೆ. ಅವ್ನು ಮನೇಲೇ ಇದ್ದರೆ ಆಮೇಲೆ ಇರಿಟೇಟ್ ಮಾಡ್ತಾ ಇರ್ತಾನೆ, ಬೋರ್ ಬೋರ್ ಅಂತ. ಹಾಗೆಯೇ ಏಳುವರೆಗೆ ಸ್ಕೂಲ್ ಕಳಿಸಿ ಆಯಿತು. ಇವಾಗ ಮನೇಲಿ ಕೆಲಸ ಮಾಡೋಕ್ಕೆ ಅಬ್ಬಾ ಲೇಜಿ ಅಂದರೆ ಲೇಜಿ. ಇಲ್ಲಿಂದ ಹೋಗಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದು, ಬಂದಾಗ ಕೆಲಸ ಜಾಸ್ತಿ ಇರಬಾರ್ದು ಅಂತ. ಬಟ್ ಬಂದಮೇಲೆ ಉದಾಸೀನಕ್ಕೆ ಅದಕ್ಕಿಂತ ಡಬಲ್ ಕೆಲಸ ಹಾಗೆ ಉಳಿದಿರುತ್ತೆ. ಅಡುಗೆ ಮನೆಯಲ್ಲಿ ಹಂಗಂಗೆ ಇದೆ, ಹಾಗೆ ಹಾಲಲ್ಲಿ ಕೂಡ ಹಂಗಂಗೆ ಇದೆ. ಓ ಮೈ ಗಾಡ್, ಯಾರು ಇವಾಗ ಮಾಡ್ತಾರೆ ಅಂತ ಆಗಿದೆ. ಊರಿಗೆ ಹೋಗುವಾಗ ಖುಷಿಯಲ್ಲಿ ಹೋಗ್ತೀವಿ, ಬಂದಮೇಲೆ ಅಂತೂ ಅದರ ಟಯರ್ಡ್ ಎಷ್ಟಾಗುತ್ತೆ ಅಂದರೆ ಸಾಕಾಗೋಗುತ್ತೆ, ಯಾರು ಮನೇಲಿ ಕೆಲಸ ಮಾಡ್ತಾರಂತ. ಆದರೆ ದೊಡ್ಡವ್ರು ಯಾರು ಇರಬೇಕು, ಈಗ ಅತ್ತೆ ಅಥವಾ ಯಾರು ಇರಬೇಕು ಮನೇಲಿ, ಆವಾಗ ನಮಗೆ ಉದಾಸೀನ ಅಂತಲೇ ಇರೋದಿಲ್ಲ. ಟಯರ್ಡ್ ಆದ್ರೂ ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಬೇಗ ಬೇಗ ಆಗುತ್ತೆ. ಸೊ ಅದಕ್ಕೆ ಹಿರಿಯರು ಯಾರು ಮನೇಲಿ ಇರಬೇಕಂತ ಹೇಳೋದಲ್ವಾ. ನಾವೇ ಇದ್ರೆ ನೋಡಿ ಹೀಗೆ ಆಮೇಲೆ ಮಾಡುವ ಅಂತ ಎಲ್ಲ ಕೆಲಸವನ್ನು ಪೆಂಡಿಂಗ್ ಇಟ್ಟಿರ್ತೇವೆ ಲೇಸಿಯಿಂದ. ಓಕೆ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.